తీసుకొని వచ్చుకోవాలా. ఒకటి పోయే జాగా, ఒకటి వచ్చే జాಗ. అది నిండే వరకు పోయలేదమ్మా జనాలు. ವೇ ಟು ರೋಪ್ವೇ ಹಿಂಗೆ ಹಾಕಿದ್ದಾರೆ ನೋಡಿ. ಇದು ಸಪ್ತಶೃಂಗಿ ಮಾತಾ ಅಂತ, ತ್ರಯಂಬಕೇಶ್ವರ ನಾಸಿಕ್ ಹತ್ರ ಬರುತ್ತೆ. ಹತ್ರ ಅಂದ್ರೂ ಎಂಬತ್ತು ಕಿಲೋಮೀಟ್ರ್ ಮೇಲೇ ಆಗತ್ತೆ.
ಮಹಾರಾಷ್ಟ್ರದಲ್ಲಿ ತ್ರಿಶಕ್ತಿಗಳಲ್ಲಿ ಒಂದು.
ಮಹಾರಾಷ್ಟ್ರದಲ್ಲಿ ತ್ರಿಶಕ್ತಿ ಪೀಠದಲ್ಲಿ ಒಂದು. ಅಂದರೆ ಇವರು ತುಳಜಾಪುರ, ಕೊಲ್ಲಾಪುರ, ತುಳಜಾಪುರ, ಇದೊಂದು ಶಕ್ತಿಪೀಠ ಅಂತ, ಮೂರು ಶಕ್ತಿಪೀಠ ಅಂತ ಹೇಳ್ತಾರೆ.
ಕೊಲ್ಹಾಪುರ ಇದು.
ಓ, ಇಲ್ಲೂ ಸುತ್ತಬೇಕಾ?
ನಾನು ತರ್ತೀನಿ ಬನ್ರಿ.
ಹ್ಞೂ, ಹೀಗೆ ಹೇಳ್ತಾರೆ ನೋಡಿ. ಇದು ಎಷ್ಟು ಕ್ಯೂ ಇದೆಯೋ.
అట్లట్లే ఫోటోలు వేసుకుంటా ఉన్నాను
ರೋಪ್ವೇ ಇದೆ, ರೋಪ್ವೇ ಇದೆ. ಅಲ್ಲೋಗಿ ಟಿಕೆಟ್ಗೆ.
నేను. పోతాను.
ಹ್ಞೂ,
రావాలా మీరు రావాలా?
ಅಂದರು ರಾವಲ್ನಾ
తిరిగి అవతలకు వచ్చాకైతుందా?
ನೇ ಮತ್ತೆ ನೇನು ಪೋತಾನು ನೇನು ಪೋತಾನು ಅಂತ ಉಂಟ್ರಿ. ಸೆಕೆಂಡ್ ಕೌಂಟ್ರಲ್ಲಿ ಯಾರೂ ಇಲ್ಲ, ಥರ್ಡ್ ಕೌಂಟ್ರಿಗೆ ಹೋಗ್ರಿ ನೀವು. ಗಾಬರಿ ಮಾಡ್ಕೋಬೇಡಿ, ಥರ್ಡ್ ಕೌಂಟ್ರಿಗೆ ಬನ್ನಿ, ಇಲ್ಲಿ ಬನ್ನಿ.
ఇద్దరు బನ್ರಿ.
ಸೆಕೆಂಡಲ್ಲಿ ಇಲ್ಲ ಯಾರೂ ಅಂತ ಹೇಳ್ತಿದ್ದೀನಿ, ಅಲ್ಲಿ ಹೋಗ್ತೀವಿ.
ఇదో తగో.
ಇನ್ನೂ ಕೊಡಬೇಕು.
ಏ ಐದು
ನೂರಿಪ್ಪತ್ತು.
ಕೊಡ್ಬೇಕಲ್ಲ. ಇದು
ಪಾಂಚ್ ಟಿಕೆಟ್, ಪಾಂಚ್
छे सौ
दोन हजार.
ಛೇ ಸೌ.
दोनशे ऐंशी टू टू एट झिरो. हां, एकच मिनिट रुक जाओ, पाच मिनिट रुक जाओ.
ಹಾಂ ಹಾಂ
दाखव मला.
पूजा लेना है पूजा. ಎಂಟ್ರಿ.
ಹ್ಞೂ. ಇದು ಸಪ್ತಶೃಂಗಿ ಮಾತಾ ಅನ್ನೋ ಕಡೆಗೆ ರೋಪ್ವೇಗೆ ಹೋಗ್ತಾ ಇರೋದು ಇದು. ರೋಪ್ವೇಗೆ ಹೋಗ್ತಾ ಇದ್ದೀವಿ. ರೋಪ್ವೇ ಎಂಟ್ರಿ ಇದು.